ಹಲೋ ಫ್ರೆಂಡ್ಸ್, ನಾವಿವತ್ತು 7ನೇ ತರಗತಿಯ ಪರಿಮಾಣಗಳ ಹೋಲಿಕೆ ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ 8.1ರ ಲೆಕ್ಕಗಳನ್ನ ನಾವಿವತ್ತು ಬಿಡಿಸ್ತಾ ಇದ್ದೀವಿ. ಮೊದಲನೇದಾಗಿ ನೋಡಿ, ಪ್ರಶ್ನೆ ನಂಬರ್ 1, ಅನುಪಾತ ಕಂಡುಹಿಡಿಯಿರಿ ಅಂತೇಳಿ ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಲೆಕ್ಕಗಳು, ಎ ಮತ್ತು ಬಿ, ಎರಡು ಲೆಕ್ಕಗಳನ್ನ ಇವತ್ತು ನಾವು ಬಿಡಿಸೋಣ. ಹೌದಾ? ಮೊದಲನೇದಾಗಿ ಮೊದಲನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ನೋಡೋಣ. ಇದು ಯಾವ ಚಿಹ್ನೆ ಅನ್ನೋದು ನಿಮ್ಗೆ ಗೊತ್ತಿದೆ. ಇದು ಯಾವುದು? ರೂಪಾಯಿ, ರೂಪಾಯಿ ಚಿಹ್ನೆ. ಹೌದಾ? ಹಾಗಾದ್ರೆ ರೂಪಾಯಿ 5ಕ್ಕೂ 50 ಪೈಸೆಗೂ, ರೂಪಾಯಿ 5ಕ್ಕೂ ಮತ್ತು 50 ಪೈಸಾಗೂ ಇರುವಂತಹ ಅನುಪಾತವನ್ನ ಕಂಡುಹಿಡಿಯಿರಿ. ಆಮೇಲೆ ಎರಡನೇ ಲೆಕ್ಕ, 15 ಕೆಜಿಗೂ ಮತ್ತು 210 ಗ್ರಾಮಿಗೂ ಇರುವಂತಹ ಅನುಪಾತವನ್ನು ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ನೋಡಿ, ಅನುಪಾತದ ಲೆಕ್ಕಗಳನ್ನ ನಾವು ಮಾಡ್ಬೇಕಂದ್ರೆ ಪರಿಮಾಣಗಳು ಏನಾಗಿರ್ಬೇಕು? ಸಮನಾಗಿರ್ಬೇಕು. ಅಂದಾಗ ಮಾತ್ರ ನಮಗೆ ಲೆಕ್ಕ ಮಾಡಕ್ಕೆ ಬರ್ತಾ ಇದೆ. ಪರಿಮಾಣಗಳು ಅಂದ್ರೆ ಯಾವುದು? ರೂಪಾಯಿ ಮತ್ತು ಪೈಸೆ, ಕೆಜಿ ಮತ್ತು ಗ್ರಾಮ್. ಹೌದಾ? ಇವೆರಡು ಒಂದರಲ್ಲಿ ಇದ್ದಾಗ ಮಾತ್ರ ನಮಗೇನ್ ಮಾಡಕ್ ಬರ್ತದೆ? ಲೆಕ್ಕವನ್ನ ಮಾಡಲು ಬರ್ತಾ ಇದೆ. ಹಾಗಾದ್ರೆ ನೋಡಿ, ರೂಪಾಯಿ ಮತ್ತು ಪೈಸೆ, ಈ ರೂಪಾಯಿ ಮತ್ತು ಪೈಸೆಗಿರುವಂತ ಸಂಬಂಧವನ್ನು ನಾವು ಈಗೇನ್ ಮಾಡ್ಕೋಬೇಕು? ತಿಳ್ಕೋಬೇಕು. ಈಗಾಗಲೇ ನಮ್ಗೆ ಗೊತ್ತಿದೆ, ರೂಪಾಯಿ 1 ಅಥವಾ 1 ರೂಪಾಯಿ ಅಂದ್ರೆ ನಮ್ಗೆ ಗೊತ್ತಿದೆ ಏನು? 100 ಪೈಸೆ, 100 ಪೈಸೆ. ಹಾಗಾದ್ರೆ ಈ ರೂಪಾಯಿ ಇದ್ದದನ್ನ ನಾವ್ ಎದ್ರಲ್ಲಿ ಮಾಡ್ಬೇಕು? ಪೈಸೆಯಲ್ಲಿ ಮಾಡ್ಬೇಕು. 1 ರೂಪಾಯಿ ಅಂದ್ರೆ 100 ಪೈಸೆ. ಇಲ್ಲಿ ಎಷ್ಟು ರೂಪಾಯಿ ಇದೆ? 5 ರೂಪಾಯಿ ಇದೆ. ಹಾಗಾದ್ರೆ ರೂಪಾಯಿ 5 is equal to 500 ಪೈಸೆ. ಎಷ್ಟಾಯ್ತು? 500 ಪೈಸೆ. ಈಗ ನೋಡಿ, ಇದು ಪೈಸೆ ಆಯ್ತು, ಇದು ಪೈಸೆ. ಹಾಗಾದ್ರೆ ನೋಡಿ, 500 ಪೈಸೆ ಮತ್ತೆ ಇದು ಎಷ್ಟಾಯ್ತು? 5 ರೂಪಾಯಿ ಅಂದ್ರೆ 500 ಪೈಸೆ. ಇಲ್ಲಿ ಎಷ್ಟಿದೆ? 50 ಪೈಸೆ. ಹೌದಾ? ಈಗ ಇವುಗಳನ್ನ ನಾ ಏನ್ ಮಾಡ್ಕೋಬೇಕು? ಅನುಪಾತದಲ್ಲಿ ಬರ್ಕೋಬೇಕು. 500 ಅನುಪಾತ 50, 500 ಅನುಪಾತ 50 ಈ ರೀತಿಯಾಗಿ ಬರ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಈ ಅನುಪಾತಗಳನ್ನ ನಾವು ಏನ್ ಮಾಡ್ಬೋದು? ಭಾಗಿಸಬಹುದು. ಇಲ್ಲಿ ಒಂದು ಸೊನ್ನೆ ಇದೆ, ಇಲ್ಲಿ ಒಂದು ಸೊನ್ನೆ ಇದೆ, ಸೊನ್ನೆ ಸೊನ್ನೆ ಕ್ಯಾನ್ಸಲ್ ಆಯ್ತು. ಇಲ್ಲಿ 5 ಇದೆ, ಇಲ್ಲಿ 50 ಇದೆ. ಐದು ಒಂದಲೇ ಐದ, ಹತ್ತಲೆ, ಅಂದ್ರೆ ಇಲ್ಲಿ ಎಷ್ಟು ಉಳಿತು? ಒಂದು ಉಳಿತು. ಇಲ್ಲಿ ಎಷ್ಟಾಯ್ತು?
ಐದು ಒಂದಲೇ ಐದು, ಹತ್ತಲೇ ಐವತ್ತಾತು. 10:1, 10:1 ಅಂತೇಳಿ ಈ ಪ್ರಶ್ನೆಯ ಉತ್ತರ ಇಲ್ಲಿ ಬಂದಿದೆ. ಹಾಗಾದ್ರೆ ರೂಪಾಯಿ 5ಕ್ಕೂ 50 ಪೈಸೆಗಿರುವಂತ ಅನುಪಾತ 10:1. ಇನ್ನ ಎರಡನೇ ಲೆಕ್ಕವನ್ನ ಮಾಡೋಣ. 15 ಕೆಜಿಗೂ 210 ಗ್ರಾಮ್ಗೂ ಇರುವಂತ ಅನುಪಾತ. ಹಾಗಾದ್ರೆ ಮೊದಲು ನಾವು ಏನ್ ತಿಳ್ಕೊಬೇಕು? ಕೆಜಿ ಮತ್ತು ಗ್ರಾಮಿಗೆ ಇರುವಂತ ಸಂಬಂಧ ನಮ್ಗೆ ಈಗಾಗಲೇ ಗೊತ್ತಿದೆ. 1 ಕೆಜಿ is equal to, 1 KG ಅಂದ್ರೆ 1000 ಗ್ರಾಮ್, 1000 ಗ್ರಾಮ್. ಹಾಗಾಗಿ 15 ಕೆಜಿ ಇದ್ದದನ್ನ ನಾವು ಗ್ರಾಮದಲ್ಲಿ ಮಾಡ್ಕೋಬೇಕು. ಹಾಗಾದ್ರೆ 15 ಕೆಜಿ is equal to 15,000, ಹೌದಾ? 1 ಕೆಜಿ ಅಂದ್ರೆ 1000, 15 ಕೆಜಿ ಅಂದ್ರೆ 15,000 ಗ್ರಾಮ್ ಅಂತೇಳಿ ಬರಿತಾ ಇದ್ದೀವಿ. ಈಗ ಇದು ಗ್ರಾಮ್ ಆಯ್ತು, ಇದು ಗ್ರಾಮ್ ಆಯ್ತು. ನೋಡಿ, 15,000 ಗ್ರಾಮ್, ಹೌದಾ? ಇಲ್ಲಿ ಎಷ್ಟಿದೆ? 210 ಗ್ರಾಮ್. ಈಗ ಇವುಗಳನ್ನ ಗ್ರಾಮ್ ತೆಗೆದು ಅನುಪಾತದಲ್ಲಿ ಬರ್ಕೋಬೇಕು. 15,000 ಅನುಪಾತ 210. ಈಗ ನೋಡಿ, ಯಾವ ರೀತಿಯಾಗಿ ಲೆಕ್ಕ ಮಾಡೋದಂದ್ರೆ 0 0 ಕ್ಯಾನ್ಸಲ್ ಆಯ್ತು, 0 0 ಕ್ಯಾನ್ಸಲ್ ಆಯ್ತು. ಇಲ್ಲಿ ನೋಡಿ, ಇಲ್ಲಿ ಎಷ್ಟಿದೆ? 1500 ಇದೆ, ಇಲ್ಲಿ 21 ಇದೆ. 15 ಮತ್ತು 21 ಏಳರ ಮಗ್ಗಿಲೆ ಏನಾಗ್ತಾ ಇದೆ? ಕ್ಯಾನ್ಸಲ್ ಆಗ್ತಾ, ಯಾವುದು? ಮೂರರ ಮಗ್ಗಿಲೆ, ಮೂರರ ಮಗ್ಗಿಲೆ ಕ್ಯಾನ್ಸಲ್ ಆಗ್ತಾ ಇದೆ. ಮೂರ ಏಳನೇ 21, ಮೂರ ಐದನೇ 15, ಮುಂದೆ ಎಷ್ಟು ಉಳಿತಿದೆ? 0 0 ಉಳಿತು, ಅಂದ್ರೆ 500 ಆಯ್ತು. ಇಲ್ಲಿ ಎಷ್ಟು ಉಳಿತು? 7 ಉಳಿತು. ಹಾಗಾಗಿ ಉತ್ತರ ಎಷ್ಟು ಬಂತು? 500:7. 15 ಕೆಜಿಗೂ 210 ಗ್ರಾಮ್ಗೂ ಇರುವಂತ ಅನುಪಾತ ಎಷ್ಟಾಯ್ತು? 500:7 ಅಂತೇಳಿ ಉತ್ತರ ಬರ್ತಾ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೀಗೆ ಈ ಮುಂದಿನ ಲೆಕ್ಕಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಹೀಗೆ ನೋಡ್ತಾ ಇರಿ. Thank you.